ವೀಕ್ಷಕರೇ, a one kannada news, ನಾನು ನಿಮ್ಮ ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದ ಫೇಸ್ಬುಕ್ ಖ್ಯಾತಿಯ ಹಿರಿಯ ನ್ಯಾಯವಾದಿ ಎಂದೇ ಪ್ರಖ್ಯಾತಿ ಪಡೆದಿರತಕ್ಕಂಥ ನಾಗರಾಜ್ ಕುಡಪಲಿ ಅವರಿಗೆ ಕೊಪ್ಪಳ ಜಿಲ್ಲೆಯ ಕುಕ್ನೂರ ಗ್ರಾಮದಿಂದ ಬಂದಂಥ ಅದು ಸುಮಾರು ಏಳು ವರ್ಷಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದಂಥ ನಿರಪರಾಧಿಗಳು ಬಿಡುಗಡೆಯಾಗಿ ಬಂದು ರಾಣೆಬೆನ್ನೂರು ನಗರದಲ್ಲಿ ಇವತ್ತು ಸನ್ಮಾನ ಮಾಡಿ ಸಿಹಿ ಹಂಚಿದ್ದು ಯಾಕೆ ವೀಕ್ಷಕರೇ, ಒಮ್ಮೆ ಈ ಸುದ್ದಿಯನ್ನು ನೋಡಿಬಿಡಿ.
ವರ್ಧಾ.
ಹಾಂ,
ನಾವು ಯಡಪುರಲಿಂದ ಬಂದಿದ್ವಿ.
ಹ್ಞೂ, ಏನಾಗಿತ್ತು?
ನಮ್ಮ ಈ ಥರ ಮರ್ಡ್ರ್ ಕೇಸ್ನಲ್ಲಿ ಹೋಗಿದ್ವಿ. ಈ ಸರ್ ನಮ್ಮ ಕೇಸ್ ಗೆಲ್ಲಿಸ್ಕೊಟ್ರು. ಅವ್ರಿಗೆ ತುಂಬ thanks. Nagaraj sir ಅಲ್ಲಿ ಕೊಟ್ಟಿದ್ವಿ ಸರ್, ಅವರು ಚೆನ್ನಾಗಿ ನಡೆಸಲಿಲ್ಲ. ಹಂಗಾಗಿ ನಮ್ಮ ತಮ್ಮ ಇವ್ರಿಗೆ ಪರಿಚಯ ಮಾಡ್ಕೊಂಡು ಕೊಟ್ಟರು.
ಸರ್ ಶಿಕ್ಷೆ ಇದಿತ್ತು ರೀ. ನಮ್ಮ ಸರ್ ಬಿಡುಗಡೆ ಮಾಡಿ ನಮ್ಮನ್ನು ಕಳಿಸಿದ್ರಿ ಸರ್. ಯಡಿಯೂರಪ್ಪ ಸರ್,
ಯಡಿಯಾಪುರ ಯಾವ ತಾಲೂಕು?
ಕು Yelburga taluk sir,
Yelburga taluk, ಕುಕ್ನೂರನಾ? Kuknur
ಹ್ಞೂ
Kuknur taluk sir.
police station
Sir Nagaraj sir ಬಿಡಿಸ್ಕೊಂಬಂದ್ರು.
ಹ್ಞೂ ಹ್ಞೂ
ಎಷ್ಟು ವರ್ಷ ಇದ್ರಿ?
ನಾವು ಎಂಟು ವರ್ಷ ಇದ್ವಿ ಸರ್
ಎಂಟು ವರ್ಷ ಜೈಲಾಗಿದ್ರಿ.
ಜೈಲಿನಾಗ.
ಹ್ಞೂ.
ಜೈಲ್ನಾಗ. ಎಂಟು ವರ್ಷ ಇದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಮಗೆ ಸರ್ ಬಿಡುಗಡೆ ಮಾಡಿ ನಮ್ಗೆ ಹೊರಗೆ ತಂದ್ರು ಸರ್. ನಮ್ಗೆ ಅವ್ರಿಗೆ ಪುಣ್ಯ ಬರಲಿ ಸರ್. ನಮ್ಮನ್ನು ಅವರ ಪ್ರಾಣ ಉಳಿಸಿದಾರೆ.
ತುಂಬ ಒಳ್ಳೆಯ ಲಾಯರು, ಕ್ರಿಮಿನಲ್ ಲಾಯರು ನಾಗರಾಜ್ ಸಾರು.
ಯಾರು?
ಹಂಗಾಗಿ ನಮ್ಮ ಕೇಸ್ ಇವ್ರು ಗೆಲ್ಸ್ಕೊಡ್ತಾರಂತ ನನಗೆ ಭಾಳ ನಂಬಿಕೆ ಇತ್ತು. ಹಂಗಾಗಿ ನಾನು ಇವ್ರ ಹತ್ರನೇ ಬಂದು ನಾ ಕೇಸ್ ಕೊಟ್ಟಿದ್ದೆ. ನಮ್ಮ ಕೇಸ್ ಗೆಲ್ಲಿಸ್ಕೊಟ್ರೆ ನಮ್ಗೆ ತುಂಬ ಖುಷಿ ತಂದೈತೆ.
ಇಲ್ಲಿ ಬಂದಿದ್ದೀರಾ?
ಇವತ್ತು ಅವ್ರಿಗೆ ಸನ್ಮಾನ ಮಾಡಕ್ಕೆ ಬಂದಿದ್ದೆ ಸರ್ ನಾವು.
ಹ್ಞೂ ಹ್ಞೂ
ಹ್ಞೂ, ನಮ್ಮ ಕೇಸ್ ಗೆಲ್ ಕೊಟ್ರೆ ಅದಕ್ಕೆ ಸನ್ಮಾನ ಮಾಡಕ್ಕೆ ಬಂದಿದ್ವಿ ನಾಗರಾಜ್ ಸರ್ನ.
ಹ್ಞೂ ಹ್ಞೂ
ಏನು ನಮ್ಗೆ ಭಾಳ ಖುಷಿಯಾಗೈತೆ ಸರ್. ಹ್ಞೂ, ನಮ್ಮ ಕೇಸು ಸೋಲ್ತೈತೆ ಅಂತಂದು ಇತ್ತು ನಮ್ಗೆ. ಸರು ನಮ್ಮ ಧೈರ್ಯ ತುಂಬಿ ನಾನು ನಡೆಸ್ಕೊಡ್ತೀನಿ, ಏನು ಮಾಡ್ಕೊಡ್ತೀನಿ, ನೀವೇನು ಹೆದರ್ಬೇಡ್ರಿ ಅಂತ ಧೈರ್ಯ ಕೊಟ್ಟರು. ಅದ್ರ ತಕ್ಕಂಗೆ ನಮ್ಗೆ ನ್ಯಾಯ ಸಿಕ್ಕಿದೆ ಸರ್. ನಮ್ಮವ್ವ ಅಂಬವ್ವ, ಆಮೇಲೆ ನಮ್ಮ ಅಕ್ಕ ವರದಾ, ಅವ್ರ ಮೇಲೆ ಮಗುನ ಕೊಲೆ ಮಾಡಿದಾರಂತ ಕೇಸ್ ಹಾಕಿದ್ರು.
ಹ್ಞೂ.
ನಾಗರಾಜ್ ಕುಡಪಲಿ ಸರ್ ನಮ್ಗೆ ಅದನ್ನ ಕೋರ್ಟಲ್ಲಿ ಗೆಲ್ಸ್ಕೊಟ್ರು, ನಮ್ಗೆ ಬಿಡುಗಡೆ ಮಾಡಿಸ್ಯಾರ.
ಸರಿ, ಜನರಲ್ಲಿ ನಾಗರಾಜ್ ಕುಡಪಲಿಯ ನಮಸ್ಕಾರಗಳು. ಇವತ್ತಿನ ದಿವಸ ಯಡಿಯಾಪುರ, ಇದು ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ. ಆ ಯಡಿಯಾಪುರದಲ್ಲಿ ಒಂದು ಇಪ್ಪತ್ತೊಂದು ಮೂರು ಎರಡು ಸಾವಿರದ ಹದಿನೆಂಟಕ್ಕೆ ಒಂದು ಮಗುನಿವರು ಮರ್ಡರ್ ಮಾಡಿದ್ದಾರೆ ಅಂತ ಹೇಳಿ ಕೇಸ್ ಹಾಕಿದ್ರು. ಅದನ್ನು ಮುಚ್ಚಿಟ್ಟಿದ್ದಾರೆ, ಹಾಗೆ ಕೊಲೆ ಮಾಡಿ ಅನ್ನೋ ಒಂದು ಕೇಸಿತ್ತು. ಅದರಲ್ಲಿ ಸುಮಾರು ಇಪ್ಪತ್ತೆರಡನೇ ಇಸ್ವಿಲಿ ನನ್ನ ಹತ್ರ ಬಂದರು. ನಾಲ್ಕು ವರ್ಷ ಆಲ್ರೆಡಿ ನಾಲ್ಕು ವರ್ಷ ಇವರು ಜೈಲಿನಾಗಿದ್ದಾರೆ. ಆನರಬಲ್ ಸುಪ್ರೀಂ ಕೋರ್ಟ್ ಮಟ್ಟ ಹೋದರೂ ಬೇಲ್ ಆಗಿದ್ದಿಲ್ಲ. ಸೊ ನನ್ನ ಇದರಲ್ಲಿ ಫೇಸ್ಬುಕ್ನಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಈ ಮನುಷ್ಯ ಸಿದ್ಧಲಿಂಗಪ್ಪ ಅನ್ನೋನು ಒಮ್ಮೆ ಫೋನ್ ಮಾಡಿದ್ದು. ನನ್ನ ಫೋನ್ ಹಿಡ್ಕೊಂಡು, ನಾನು ಹಿಂಗೆ ಕೇಸ್ ಕೊಡ್ತೇನೆ ನಿಮಗೆ, ಮರ್ಡರ್ ಕೇಸ್ ಕೊಡಬೇಕು ಸರ್, ಬರ್ರಿ. ನಾನು ಯಾರೋ ನಮಗೆ ಸ್ವಲ್ಪ ಚುಡಾಯಿಸೋದು, ಫೋನಲ್ಲಿ ಬೈಯೋದು ಮಾಡ್ತಾರಲ್ಲ, ಅದಕ್ಕೆ ಏ ನಾವು ಸುಮ್ಮನೆ ಫೋನ್ ಅಂತ ಬೈದೆ ಅವನಿಗೆ. ಇಲ್ಲ ಸರ್, ನಿಜವಾಗ್ಲೂ ಇದೆ ಕೇಸ್, ಹಿಂಗಿದೆ, ಬರ್ತೀನಿ ಅಂತ ಬಂದ. ಇಲ್ಲಿ ಬಂದ ಮೇಲೆ ಇಲ್ಲ ನಾವು ಕೇಸ್ ನೀವು ಹಿಡೀರಿ ಅಂದರೆ, ಕೇಸ್ ನೋಡಿದರೆ ಭಾಳ ಹೆವಿ ಇದೆ.
ಆ್ಯಂಡ್ ಮೈನರ್ ಮಗು, ಸುಮಾರು ಒಂದೂವರೆ ಎರಡು ವರ್ಷದ ಮಗುನ ಮರ್ಡರ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಇದೆ. ಸೊ ಇದು ಕಷ್ಟ ಕೇಸ್ ಗೆಲ್ಲೋದು ಅಂತ ನಾನು ಹೇಳಿದೆ. ಆಮೇಲೆ ಒಂದೇ ಕೇಸ್ ನಡೆಸೋದಕ್ಕಿಂತನೂ ಇಲ್ಲಿಂದ ನೂರ ಎಪ್ಪತ್ತು ಕಿಲೋಮೀಟ್ರ್ ನಾನು ಕಾರ್ ಡ್ರೈವ್ ಮಾಡ್ಕೊಂಬರ್ಬೇಕಪ್ಪ, ಕಾರಿನ ಖರ್ಚು, ನನ್ನ ಖರ್ಚು, ಓಡಾಡೋ ಖರ್ಚು ಭಾಳ ಕಷ್ಟ ಆಗುತ್ತೆ. ನನಗೆ ಕೇಸ್ ನಡ್ಸೋಕ್ಕಂತ ಜರ್ನಿದಾಗ ಭಾಳ ಸ್ಪೆಂಡ್ ಆಗುತ್ತೆ ಟೈಮು, ಕಷ್ಟ ಆಗುತ್ತೆ ಅಂದೆ. ಇಲ್ಲ ಸರ್, ಬಡವರು ನಾವು ಭಾಳ ನೊಂದ್ಕೊಂಡವಿ, ಇದನ್ನೇನಾದರೂ ಮಾಡಿ ನೀವು ಮಾಡಬೇಕು. ಆಮೇಲೆ ನಾನು ಹೇಳಿದಿಲ್ಲ, ಕೊಪ್ಪಳದಲ್ಲಿ ಭಾಳ ಅದ್ಭುತವಾದಂಥ ಮತ್ತು ಬುದ್ಧಿವಂತ ಕ್ರಿಮಿನಲ್ ಲಾಯರ್ಸ್ ಭಾಳ ಮಂದಿ ಅದಾರೆ, ಅಲ್ಲಿ ಯಾರಿಗಾದ್ರೂ ಕೊಡ್ರಪ್ಪ ಅಂತ ಹೇಳಿದಿಲ್ಲ. ನಮ್ಗೆ ಯಾಕೆ ನಿಮ್ಮ ಮೇಲೆ ಭಾಳ ನಂಬಿಕೆ ಇದೆ. ಯಾರೋ ಒಬ್ಬರು ಸ್ವಾಮಿಯರು ಹೇಳಿದ್ರಂತೆ, ಯಾರೋ ಒಬ್ಬ ಸ್ವಾಮಿಗಳು ವೃಶ್ಚಿಕ ರಾಶಿಯವರು ನಾಗರಾಜನ್ನರಿಗೆ ಕೊಡ್ರಿ, ಆ ಕೇಸ್ ಗೆಲ್ತತೆ ಅಂತ ಸ್ವಾಮಿಯರನ್ನ ಹೇಳಿದ್ರಂತೆ. ಅವ್ರ ನಂಬಿಕೆ ಅದು, ನನಗೆ ಗೊತ್ತಿಲ್ಲ, ನಾವ್ಯಾವ ಇವನ್ನೆಲ್ಲ ನಂಬೋದಿಲ್ಲ. ಅವ್ರಿಗೇನೋ ಹೇಳಿದ್ರಂತೆ, ಬಂದು ಅವ್ರು ಬಿಡಲೆ ಎಲ್ಲ ಕೊಟ್ಟರು. ಮತ್ತು ಹೆಂಗೆ ಕಷ್ಟ, ಮತ್ತು ಕಾರ್ ಚಾರ್ಜು ಅದು ಇದು ಏನೇನೋ ಕಷ್ಟದಾಗ ಕೊಟ್ರಂತ ಬಂದ ಪಾಪ ಕೊಟ್ಟಿದ್ದಾನೆ. ನಮಗೂ ಬಡವ್ರನ್ನ ಪೀಡಿಸೋದು ಭಾಳ ಕಷ್ಟ. ದುಡ್ಡಿದ್ದಾರಾದ್ರೆ ಕೊಡ್ತಾರೆ, ದುಡ್ಡು ಇಲ್ದಾರೆ ನಾನು ಹೆಂಗೆ ಕಷ್ಟ ಮಾಡಲಿ? ಹೋದೆ, ನಾನು ಪ್ರಾಮಾಣಿಕವಾಗಿ ಕೇಸ್ ನಡೆಸಿದೆ. ಕೇಸ್ ನಡೆಸಿದೆ ಅದರಲ್ಲಿ ಹದಿಮೂರು ಜನ ವಿಟ್ನೆಸ್ ಹೇಳಿದರು. ಅದರಲ್ಲಿ ಡಾಕ್ಟ್ರು ಎವಿಡೆನ್ಸ್ ಫಾಲ್ಟ್ ಇತ್ತು, ಇನ್ವೆಸ್ಟಿಗೇಷನ್ ತಪ್ಪು ತಪ್ಪು ಮಾಡಿದರು. ಇದನ್ನೆಲ್ಲ ಕ್ರಾಸ್ನಲ್ಲಿ ಆನರಬಲ್ ಕೋರ್ಟ್ ಗಮನಕ್ಕೆ ತಂದೆ ನಾನು. ತಂದಾಗ ಆ ಎವಿಡೆನ್ಸಿನ ಆಧಾರದ ಮೇಲೆ, ಮತ್ತು ಅದಕ್ಕಿಂತ ಮುಂಚೆ ಈ ಅಮ್ಮಗೆ ಬೇಲ್ ಹಾಕಿದೆ ಅಜ್ಜಿಗೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೇಲ್ ಹಾಕಿದೆ ನಾನು. ಬೇಲ್ ಗ್ರ್ಯಾಂಟ್ ಆಯ್ತು. ಈಗ ಎರಡು ವರ್ಷದಿಂದ ಬೇಲ್ ಬೇಲ್ ಮೇಲೆ ಇ ಎಮ್ ಬಿದ್ಲು, ಇ ಎಮ್ಗೆ ಬೇಲ್ ಆಗಲಿಲ್ಲ. ಈ ಅಮ್ಮ ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಮೊನ್ನೆ ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೂ ಈ ಅಮ್ಮ ಜೈಲಿನಲ್ಲಿದ್ದಾಳೆ. ಆಗಸ್ಟ್ ಅಲ್ಲ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತೇನೋ, ಹಾಂ, ಒಂದು ಮೊನ್ನೆ ಹೋದ ತಿಂಗಳು ಇಪ್ಪತ್ತೊಂಬತ್ತಕ್ಕೆ ಇವಳಿಗೆ ಈ ಅಮ್ಮ ಬಿಡುಗಡೆ ಆಯಿತು. ಸುಮಾರು ಏಳುವರೆ ವರ್ಷ she sustained the judicial custody. ಜೈಲಲ್ಲ ಅದು, ಅದು ನ್ಯಾಯಾಂಗ ಬಂಧನ. ಶಿಕ್ಷೆ ಆದರೆ ನಾವು ಜೈಲು ಅಂತೇವೆ. ಈ ವಿಚಾರಣಾ ಕೈದಿಯನ್ನು ಒಳಗಡೆ ಇಡೋದಕ್ಕೆ ನ್ಯಾಯಾಂಗ ಬಂಧನ ಅಂತೇವೆ. ನ್ಯಾಯಾಂಗ ಬಂಧನದಲ್ಲಿ ಈ ಹುಡುಗಿ ವರದಾ ಅಂತ ಇವಳು ಜೈಲಿನಲ್ಲಿದ್ಲು. ಇದಕ್ಕೆ ಡಿಫೆನ್ಸ್ ಏನು ಅಂದರೆ ಇವ್ರಿಗೆ ಏನು ಗೊತ್ತಿಲ್ಲ, ಆ್ಯಕ್ಚುಲಿ ಅಮಾಯಕರು. ಯಾರು ಯಾವ ಕಾರಣಕ್ಕೆ ಏನು ಮಾಡಿ ಇವ್ರ ಮೇಲೆ ಹಾಕಿದ್ರು ನನಗೆ ಗೊತ್ತಿಲ್ಲ. ಆದರೆ ಇವರಿಗೆ ಡಿಫೆನ್ಸ್ ಏನು ಅಂತ ಹೇಳಲಿಕ್ಕೆ ಇವ್ರಿಗೂ ಗೊತ್ತಿಲ್ಲ, ಯಾರು ತಂದಿಟ್ಟರು ಇವ್ರ ಮನೆಯಲ್ಲಿ ಬಾಡಿನ ಅದು ಇದು ಅಂತ. ಯಾಕಂದರೆ ಇವ್ರ ಮನೆಯಲ್ಲಿ ಬಾಡಿನೇ ಇಲ್ಲ, ಅದು ಬಾಡಿ ಇಲ್ಲ ಅಂತ ಪ್ರೂವ್ ಆಯ್ತು ಅದು ಆ್ಯಕ್ಚುಲಿ. ಸೊ ಸೀಜರು ಫೇಲ್ ಆಯಿತು, ಮತ್ತು ಇನ್ವೆಸ್ಟಿಗೇಷನ್ ಫೇಲ್ ಆಯಿತು, ಎಫ್ ಎಸ್ ಎಲ್ ಸರಿಯಾಗಿ ಮಾಡಿಲ್ಲ, ಆಮೇಲೆ ಡಾಕ್ಟ್ರ್ ಏನೇನೋ ಸರ್ಟಿಫಿಕೇಟ್ ಕೊಟ್ಟಿದ್ದರು, ಮತ್ತು I O ಏನೇನೋ ಹೇಳಿದ್ದ ಯಾರೋ P C P I. So ಇವೆಲ್ಲವನ್ನೂ ಸಹಿತ ಗೌರವಾನ್ವಿತ ಕೊಪ್ಪಳದ ಜಿಲ್ಲಾ ಮತ್ತು ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಹಲವಾರು ಸುಪ್ರೀಂ ಕೋರ್ಟಿನ ಜಜ್ಮೆಂಟ್ಗಳನ್ನು, ತೀರ್ಪುಗಳನ್ನು ಉಲ್ಲೇಖ ಮಾಡಿ ಅದರ ಆಧಾರದ ಮೇಲೆ ಇವರು ಆರೋಪ ಮಾಡಿರೋದು ಬೆನಿಫಿಟ್ ಆಫ್ ಡೌಟ್, ಈಗ ಅಪರಾಧ ಮಾಡಿರೋದು ಅನ್ನೋ ಒಂದು ರೀಸನ್ ಮೇಲೆ ಇದು ಕಾಂಟೆಸ್ಟ್ ಕೇಸು. ಕೆಲವೊಂದು ಕಾಂಪ್ರಮೈಸ್ ಮಾಡ್ಕೊಂಡು ಕೇಸನ್ನು ಏನೋ ಮಾಡ್ಕೊಂತಿರ್ತಾರೆ ಲೀಡರ್ ಲೆವೆಲ್ನಾಗ. ಬಟ್ ನಾನು ನಡೆಸಿದ ಕೇಸ್ನಲ್ಲಿ ನನ್ನ ಯಾವಾಗಲೂ ಕಾಂಟೆಸ್ಟ್ ಇರ್ತವೆ. ಈ ಕಾಂಟೆಸ್ಟ್ ಕೇಸನ್ನು ನಾವು ಗೌರವಾನ್ವಿತ ನ್ಯಾಯಾಂಗದಲ್ಲಿ ನಾನು ಇವರಿಗೆ ಒಂದು ಬಿಡುಗಡೆ ಆದೇಶವನ್ನು ಕೊಡಿಸ್ತೀನಿ ಅಂತಕ್ಕಂಥದ್ದು ಮತ್ತು ನ್ಯಾಯಾಂಗದಲ್ಲಿ ನನಗೆ ಹೆಚ್ಚಿನ ವಿಶ್ವಾಸ. ಇವತ್ತು ಏನೇ ಒಂದು ಏನೋ ಮಾಡಿ ಏನೋ ಯಾರ ಮೇಲೆ ಏನೋ ಹಾಕ್ತಾರೆ ಅಂದರೆ ಸೊ ಅದಕ್ಕೆ ಪರಿಹಾರ ನ್ಯಾಯಾಂಗದಲ್ಲಿ ನಮಗಿದೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ಮತ್ತು ಬಡವರಿಗೆ ಸಿಕ್ಕ ನ್ಯಾಯ. ಅನಾಯಾಸವಾಗಿ ಕೇಸನ್ನು ಸರಿಯಾಗಿ ನಾವು ನಡೆಸ್ತಾ ಇದ್ದಿದ್ರೆ ಗೌರವಾನ್ವಿತ ನ್ಯಾಯಾಲಯಕ್ಕೆ ಸರಿಯಾದಂಥ ವಾದ ವಿವಾದ ಮತ್ತು ರೂಲಿಂಗ್ಸನ್ನು ಕೊಡದೇ ಇದ್ದ ಪಕ್ಷದಲ್ಲಿ, ಅದು ಅಲ್ಲದೆ ನ್ಯಾಯಾಲಯ ನ್ಯಾಯಾಂಗ ನ್ಯಾಯತಾ ರೀತಿಯಿಂದ ಜಸ್ಟಿಫೈಯಬಲ್ ಡಿಟರ್ಮಿನೇಷನ್ ಅಂತ ಅಡ್ಜುಡಿಕೇಶನ್ ವಿತ್ the justification. ಆ ಜಸ್ಟಿಫಿಕೇಶನ್ ಆಗುವಂಥ ಅಡ್ಜುಡಿಕೇಶನ್ ಅಂದರೆ ಆ ಕಾನೂನುಗಳ ಹೊಯ್ದಾಟಗಳು, ಕಾನೂನಿನ ಸಾಕ್ಷ್ಯಾಧಾರಗಳ ಹೊಯ್ದಾಟ, ಇವೆಲ್ಲವನ್ನು ಕ್ರೋಢೀಕರಿಸಿ ಈ ಮರ್ಡರ್ ಕೇಸ್ನಲ್ಲಿ ಏನು ಚೈನ್ ಲಿಂಕ್ ಅಂತ ಬರುತ್ತೆ, ಸರಪಳಿ ಇದ್ದಾಗೆ ಬರಬೇಕವು, ಒಂದಕ್ಕೊಂದು ಒಂದಕ್ಕೊಂದು ಸರಪಳಿ ಇರ್ತವೆ. ಆ ಸರಪಳಿ ಚೈನ್ ಲಿಂಕ್ ಸರಿಯಾಗಿ ಇಲ್ಲ, ಅಲ್ಲಲ್ಲಲ್ಲೇ ಕಟ್ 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 ಆಗಿದೆ ಅಂದರೆ ಈ ಇನ್ವೆಸ್ಟಿಗೇಷನ್ ಜರ್ನಿ ತಪ್ಪು ತಪ್ಪಿದೆ. ಆದ್ದರಿಂದ ಈ ಒಂದು ಕೇಸ್ನಲ್ಲಿ ಅಪರಾಧನ ಪ್ರೂವ್ ಮಾಡಲಿಕ್ಕೆ ಪ್ರಾಸಿಕ್ಯೂಷನ್ನರು ಫೇಲ್ ಆಗಿದ್ದಾರೆ ಅಂತ ಹೇಳಿ ಗೌರವಾನ್ವಿತ ವಿಚಾರಣಾ ನ್ಯಾಯಾಲಯ ಮಾನ್ಯ ಕೊಪ್ಪಳದ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಈ ಇಬ್ಬರು ಆರೋಪಿಗಳ ಹೆಣ್ಮಕ್ಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಿಂದ ನನಗೆ ಬಹಳ ಸಂತೋಷ ಆಗಿದೆ, ನ್ಯಾಯಾಂಗದ ಮೇಲೆ ವಿಶ್ವಾಸ ಆಗಿದೆ. ಅದೇ ರೀತಿ ನ್ಯಾಯಾಂಗದ ಮೇಲೆ ಕೆಲವೊಬ್ಬರು ಏನೇನೋ ಕಟ್ಟುಕತೆ ಕಟ್ತಾರೆ. ಗೌರವಾನ್ವಿತ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಮೊನ್ನೆ ಯಾರೋ ಒಬ್ಬರು ಅವಮಾನ ಮಾಡಿದರು. ಈ ಥರ ಮಾಡಬಾರ್ದು. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಭಾಳ ಗಟ್ಟಿಯಾಗಿದೆ. ನ್ಯಾಯಾಂಗ ವ್ಯವಸ್ಥೆ ಇವತ್ತು ಬಡವರಿಗೂ ನ್ಯಾಯ ಸಿಗ್ತಾ ಇದೆ. ಆ ನ್ಯಾಯಾಂಗ ವ್ಯವಸ್ಥೆ ಇಲ್ಲ ಅನ್ನೋದ್ರೆ ಇವತ್ತು ನಮ್ಮನ್ನು ಹಾಡ ಆಗಲೇ ಏನು ಬೇಕಾದ ಮಾಡಿಬಿಡ್ತಿದ್ರು. ಆದ್ದರಿಂದ ಸಂವಿಧಾನ, ಕಾನೂನು ಮತ್ತು ನ್ಯಾಯಾಂಗವನ್ನು ನಾವು ಗೌರವಿಸಬೇಕು. ಬಡವರಿಗೆ ನ್ಯಾಯ ಕೊಡಿಸಿದಂಥ ಒಂದು ತೃಪ್ತಿ ನನಗಿದೆ. ಅವರಿಗೊಂದು ನ್ಯಾಯ ಸಿಕ್ತಲ್ಲ ಅನ್ನೋದು ಆ ಭಗವಂತನಿಗೆ ಇದನ್ನು ಈ ಒಂದು ಗೆಲುವನ್ನು ನ್ಯಾಯಾಂಗಕ್ಕೆ ಅರ್ಪಿಸ್ತೀನಿ ಮತ್ತು ಭಗವಂತನಿಗೆ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಿದ್ರಲ್ಲ ವೀಕ್ಷಕರೇ, ನೊಂದ ನಿರಪರಾಧಿಗಳಿಗೆ ನ್ಯಾಯ ದೊರಕಿಸಿಕೊಟ್ಟಾಗ, ನಿರಪರಾಧಿಗಳು ಹೊರಗೆ ಬಂದಾಗ ಆ ಕೇಸನ್ನು ನಡೆಸಿದಂಥ ನ್ಯಾಯವಾದಿಗಳಿಗೂ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳ್ತಾ, ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.